ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ಪಂಜರ ಶಾಲೆ ಅನ್ನುವಂಥ ಪಾಠದ ಪ್ರಶ್ನೋತ್ತರಗಳನ್ನು ನಾವೀಗ ನೋಡೋಣ. ನೋಡಿ, ಈ ಪದಗಳ ಅರ್ಥಗಳನ್ನು ಕೂಡ ನೀವು ನೋಡ್ಕೋಬಹುದು, ಪುಸ್ತಕದಲ್ಲಿ ಕೂಡ ಇದೆ ಇದು. ಈ ಪದಗಳ ಅರ್ಥವನ್ನು ಕೂಡ ನೀವು ಕಲಿಬೇಕು. ಈಗ ನೇರವಾಗಿ ಅಭ್ಯಾಸದಲ್ಲಿರುವಂಥ ಪ್ರಶ್ನೋತ್ತರಗಳನ್ನು ನೋಡೋಣ. ಗಿಳಿಮರಿಯು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು? ಗಿಳಿಮರಿಯು ಮಧುಫಲ ತಿನ್ನಲು ತನ್ನ ಬಳಗವನ್ನು ಕೂಗಿ ಕರೆಯಿತು. ಮಧುಫಲ ಅಂತಂದ್ರೇನು? ಒಂದು ಸಿಹಿಯಾದ ಹಣ್ಣು. ಆ ಹಣ್ಣನ್ನು ತಿನ್ನಲಿಕ್ಕೆ ತನ್ನ ಬಳಗವನ್ನು ಕೂಗಿ ಕರೆಯಿತು. ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಏನೇನು ಬರುವುದಿಲ್ಲ ಎಂದು ಹೇಳಿದನು? ನೋಡಿ, ಬರುವುದಿಲ್ಲ, ಇದು ಬರುವುದಿಲ್ಲ ಎಂದು ಹೇಳಿದನು. ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಮಾತಾಡಲು, ಹಾಡು ಹೇಳಲು ಏನೂ ಬರುವುದಿಲ್ಲ. ಇದನ್ನು ಅವನು ರಾಜನಿಗೆ ಹೇಳಿದನು. ಮಂತ್ರಿಯ ಪ್ರಕಾರ ಏನು? ಗಿಳಿಮರಿಗೆ ಮಾತಾಡಲಿಕ್ಕೂ ಬರೋದಿಲ್ಲ, ಹಾಡು ಹೇಳಲಿಕ್ಕೆ ಬರುವುದಿಲ್ಲ. ಹಾಡು ಹೇಳಲು ಅಂತೂ ಇಷ್ಟು ನೀವು ಬರಿಬೋದು. ಹಾಡು ಹೇಳಲು ಬರುವುದಿಲ್ಲ, ಏನು ಅನ್ನೋದನ್ನು ತೆಗೆದು ಹಾಡು ಹೇಳಲು ಬರುವುದಿಲ್ಲ. ಇದನ್ನು ಅವನು ಯಾರಿಗೆ ಹೇಳಿದ? ರಾಜನಿಗೆ ಹೇಳಿದನು. ರಾಜನು ಗಿಳಿಮರಿಯನ್ನು ಯಾವ ಶಾಲೆಗೆ ಸೇರಿಸಲು ಆದೇಶ ಮಾಡಿದನು? ರಾಜನು ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸಲು ಆದೇಶ ಮಾಡಿದನು. ಯಾವ ಶಾಲೆಗೆ ಅಂದಲ್ಲಿ ನೀವು ರಾಜಶಾಲೆಗೆ ಅಂತ ತಿಳ್ಕೊಂಡ್ರೆ ಸಾಕು. ರಾಜಶಾಲೆಗೆ ಸೇರಿಸಲು ಆದೇಶ ಮಾಡಿದನು. ರಾಜನು ಯಾರನ್ನು ಶುಕ ಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು? ನೋಡಿ, ನೀವು ಪ್ರಶ್ನೆಯನ್ನು ಅದ್ರ ಜೊತೆಗೆ ಹೋಗಬೇಕು. ರಾಜನು ಯಾರನ್ನು ಶುಕ ಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು? ರಾಜನು ಯಾರನ್ನು ಅಂತಿದ್ದಲ್ಲ, ಅಳಿಯನನ್ನು. ನೀವೇನಂತ ಬರೀಬೇಕು? ರಾಜನು ತನ್ನ ಅಳಿಯನನ್ನು ಶುಕ ಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು. ಯಾರನ್ನು ಅಂತಂದಲ್ಲಿ ತನ್ನ ಅಳಿಯನನ್ನು ಶುಕ ಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು. ರಾಜನು ಗಿಳಿಮರಿಗೆ ಏನನ್ನು ಕಲಿಸಬೇಕು ಎಂದು ಹೇಳಿದನು? ರಾಜನು ಗಿಳಿಮರಿಗೆ ಸಭ್ಯತೆ, ಶಾಸ್ತ್ರ, ವ್ಯಾಕರಣ. ನೋಡಿ, ಏನೇನು ಕಲಿಸಬೇಕು? ಸಭ್ಯತೆ, ಶಾಸ್ತ್ರ, ವ್ಯಾಕರಣವನ್ನು ಕಲಿಸಿ ಸುಸಂಸ್ಕೃತವನ್ನಾಗಿ ಮಾಡಬೇಕೆಂದು ತಿಳಿಸಿದನು. ನಿಮಗೆ ಸುಸಂಸ್ಕೃತ ಅಂತ ಹೇಳಲಿಕ್ಕೆ ಬರಲಿ ಅಂದರೂ ಸಭ್ಯತೆ, ಶಾಸ್ತ್ರ, ವ್ಯಾಕರಣವನ್ನು ಕಲಿಸಬೇಕೆಂದು ಹೇಳಿದನು ಅಂತ ಬರೆದರೂ ನಡೆಯುತ್ತೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಗಿಳಿಮರಿಯ ಬಗೆಗೆ ಮಂತ್ರಿಯು ರಾಜನಿಗೆ ಏನು ಹೇಳಿದನು? ಗಿಳಿಮರಿಯು ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ಅಂದರೆ ಅದಕ್ಕೇನು ಬರೀಲಿಕ್ಕೆ ಬರೋದಿಲ್ಲ, ತೀರಾ ಅಸಂಸ್ಕೃತ. ನೋಡಿ, ಅಸಂಸ್ಕೃತ ಅಂದಲ್ಲಿ ಇಲ್ಲಿ ಕ ಆದಮೇಲೆ ರ ಬರಬೇಕು. ಪ್ರಿಂಟಲ್ಲಿ ಈ ರೀತಿ ಮೊದಲು ಕ ಬರೆದು ಆಮೇಲೆ ರ ಬರಬೇಕು. ಅಸಂಸ್ಕೃತ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೋ ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು ಎಂದು ಮಂತ್ರಿಯು ರಾಜನಿಗೆ ಹೇಳಿದನು.
ನೋಡಿ, ಗಿಳಿಮರಿಗೆ ಏನೇನು? ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತ, ಸಂಗೀತ ಇಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೋ ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು ಎಂದು ಮಂತ್ರಿಯು ರಾಜನಿಗೆ ಹೇಳಿದನು. ರಾಜನು ಗಿಳಿಮರಿಗೆ ಏನು ಮಾಡುವಂತೆ ಮಂತ್ರಿಗೆ ಹೇಳಿದನು? ರಾಜನು ಮಂತ್ರಿಗೆ ಈ ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು, ಶುಕಪಕ್ಷಿಯ ರಾಜಾಧ್ಯಾಪಕರಿಂದ ಶಿಕ್ಷಣ ಕೊಡಿಸು. ನೋಡಿ, ಶುಕಪಕ್ಷಿಗೆ ಅಂತಾಗ್ಲಿಲ್ಲಿ, ಶುಕಪಕ್ಷಿಗೆ ರಾಜಾಧ್ಯಾಪಕರಿಂದ ಅಂದ್ರೆ ರಾಜನ ಅಧ್ಯಾಪಕರಿಂದ ಶಿಕ್ಷಣ ಕೊಡಿಸು. ಈ ಅನಾಗರಿಕ ಶುಕಪಕ್ಷಿಯು ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು ಎಂದು ಅಪ್ಪಣೆ ಮಾಡ ಮಾಡುತ್ತಾನೆ. ನೋಡಿ, ಇದರ ಒಂದು ಏನು ಕೆಟ್ಟ ಪ್ರವೃತ್ತಿಗಳಿದೆಯಲ್ಲ, ಆದಿಮ ಪ್ರವೃತ್ತಿ, ಅವುಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು ಅಂತ ಅಪ್ಪಣೆ ಮಾಡ್ತಾನೆ. ಗಿಳಿಮರಿಯು ಏನೇನು ಕಲಿಯಬೇಕು ಎಂದು ರಾಜನು ಹೇಳುತ್ತಾನೆ? ಗಿಳಿಮರಿಯು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ ಅಂತ ರಾಜನು ಹೇಳುತ್ತಾನೆ. ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಕೂಡ ಸಭ್ಯವನ್ನಾಗಲಿ ಮಾಡಲಿ ಎಂದು ರಾಜನು ಹೇಳುತ್ತಾನೆ. ರಾಜನ ಅಳಿಯನು ಏನೆಂದು ನಿವೇದನೆ ಮಾಡಿದನು? ರಾಜನ ಅಳಿಯನು ತನ್ನ ಮಾವನಾದ ರಾಜನ ಹತ್ತಿರ ಮೊದಲು ಈ ಗಿಳಿಯ ಬಗ್ಗೆ ತಥ್ಯವನ್ನು ಕಂಡುಹಿಡಿಯಬೇಕು ಅಂತ, ತಥ್ಯ ಅಂದರೆ ಸತ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಅವಿದ್ಯೆಗೆ ಮೂಲ ಕಾರಣ ಹಾಗೂ ಇದು ಏನು ತಿನ್ನುವುದು, ಕುಡಿಯುವುದು, ಆವರಣ ಎಂತಹದು, ಇರೋದು, ಹಾರೋದು, ರೆಕ್ಕೆ, ಪುಕ್ಕ, ಕೊಕ್ಕು, ಭಾರ ಇತ್ಯಾದಿ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು ಎಂದು ವಿನಮ್ರವಾಗಿ ನಿಮ್ ನಿವೇದನೆ ಮಾಡಿದನು. ನೋಡಿ, ಇದು ಸ್ವಲ್ಪ ನಿಮಗೆ ಉತ್ತರ ದೊಡ್ಡದು ಅನಿಸ್ತಂದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬರೆಯಬಹುದು. ಇದರ ಅಸಭ್ಯತೆಗೆ ಅವಿದ್ಯೆಗೆ ಮೂಲ ಕಾರಣ ಹಾಗೂ ಇದು ಏನು ತಿನ್ನುವುದು, ಕುಡಿಯುವುದು, ಆವರಣೆ ಅಂಥದ್ದು, ಇದನ್ನೆಲ್ಲ ಕಂಡುಹಿಡಿಯಬೇಕು, ಗಿಳಿಯ ಬಗ್ಗೆ ಸತ್ಯವನ್ನು ಕಂಡುಹಿಡಿಯಬೇಕು ಅಂತ ಹೇಳಿದ ಅಂತ ಇಷ್ಟ ಬರೆದ್ರು ಕೂಡ ನಡೆಯುತ್ತೆ. ಇನ್ನು ಮಂತ್ರಿಯು ರಾಜನ ಅಳಿಯನ ಬಗ್ಗೆ ಹೇಳಿದ ಮಾತುಗಳಾವವು? ಮಂತ್ರಿಯು ರಾಜನ ಅಳಿಯ ಬಗ್ಗೆ ಅಳಿಯ ದೇವರು ಮಹಾಪ್ರತಿಭಾಶಾಲಿಗಳು, ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು, ಅವರಿಗೆ ಶುಕ ಶಿಕ್ಷಣದ ಜವಾಬ್ದಾರಿಯನ್ನು ವಹಿಸಬಹುದೆಂಬ ಸಲಹೆಯನ್ನು ಕೊಟ್ಟನು. ಯಾರು? ಮಂತ್ರಿಯು ರಾಜನಿಗೆ ಕೊಡ್ತಾನೆ. ಇನ್ನು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂತಕ ಪದಗಳಿಂದ ತುಂಬಿರಿ ಎಂದರೆ ಬನ್ನಿ ಬನ್ನಿ ಮಧುಫಲ ತಿನ್ನಿ, ಮಧುಫಲ ತಿನ್ನಿ ಹಾರಿ ಬನ್ನಿ, ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕ ಪಕ್ಷಿಗಳನ್ನು ಸಭ್ಯ ಮಾಡಲಿ. ಅಳಿಯ ರಾಜ, ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ. ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜನ ಆಸಕ್ತಿ ಎಷ್ಟಿದೆ ಎನ್ನುವುದು. ಇನ್ನು ವ್ಯಾಕರಣ ಮಾಹಿತಿ ನೋಡಿ, ಪ್ರತ್ಯಯಗಳ ಪರಿಚಯ ಕೊಟ್ಟಿದ್ದಾರೆ, ಅದನ್ನೆಲ್ಲ ನೋಡ್ಬೇಕು ನೀವು.
ಇಲ್ಲಿ ಮನೆ ಪ್ಲಸ್ ಉ ಮನೆಯು. ವಿಭಕ್ತಿ ಪ್ರತ್ಯಯಗಳನ್ನು ತಿಳ್ಕೋಬೇಕು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೇಗೆ ಕೇಯಕ್ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ನೋಡಿ, ನಾವು ಪದಗಳಿಗೆ, ನಾವು ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿದಾಗ ಏನಾಗುವುದು ಎಂಬುದನ್ನು ಗಮನಿಸೋಣ. ಇವನ್ನೆಲ್ಲ ನಾನು ಫಾಸ್ಟಾಗಿ ತೋರಿಸ್ತೀನಿ, ಇದನ್ನೆಲ್ಲ ನೀವು ಕಲಿಬೇಕು. ರಾಜ ಹೂ ಸೇರಿದಾಗ ರಾಜನು, ರಾಜ ಅನ್ನು ಸೇರಿದಾಗ ರಾಜನನ್ನು, ರಾಜನಿಂದ ರಾಜಗೆ. ಇದೆಲ್ಲ ಪುಸ್ತಕದಲ್ಲೂ ಇದೆ, ಇದನ್ನು ನೀವು ನೋಡಿ ಕಲ್ಕೋಬೋದು. ಇನ್ನು ಭಾಷಾಭ್ಯಾಸದಲ್ಲಿ ಪ್ರತ್ಯಯಗಳು ಅಂದ್ರೇನು, ಮತ್ತು ಇಂದು, ನಾನು, ಅಲ್ಲಿ, ಬೇಗನೆ ಇವುಗಳಲ್ಲಿ ಪ್ರತ್ಯಯಗಳನ್ನು ರಚಿಸಿರಿ. ನೋಡಿ, ನಾವು ಪ್ರಕೃತಿಗಳು ಮಾದರಿ ಕೊಟ್ಟಿದ್ದಾರೆ ಪ್ರತ್ಯಯಗಳನ್ನು ಬರೆಯೋದ್ರ ಬಗ್ಗೆ. ಇದನ್ನೆಲ್ಲ ನೀವು ಕಲ್ಕೋಬೇಕು. ಮತ್ತು ಮುಂದಿನ ಪಾಠದೊಂದಿಗೆ ಭೇಟಿಯಾಗೋಣ.